Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾನು ಅವಲಕ್ಕಿ ಮತ್ತು ಆಲೂಗಡ್ಡಿನ ಬಳಸ್ಕೊಂಡು ಹಪ್ಪಳ ಮಾಡ್ಕೊಂಡೀನಿ. ಈಗ ಬ್ಯಾಸ್ಗೆ ಬಂತಲ್ಲ, ಈಗ ನಾವು ವರ್ಷಾನುಗಟ್ಲೆ ಬೇಕಾಗಂಥ ಎಲ್ಲ ಹಪ್ಪಳ ಸಂಡಿಗೆನೂ ಇವಾಗ ನಾವು ಮಾಡ್ಕೊಳ್ಳೋದು. ಈಗ ನಾನು ಹಪ್ಪಳನ ಹೆಂಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋನ ನೀವು ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಬಹಳ ರುಚಿಯಾಗ್ಯಾವ. ಈ ಊಟದೊಳಗೆ ಸೈಡಾಗಿ ನಾವು ಸ್ವೀಟಲ್ಲಿ ಆಗ್ಬೋದು, ಅನ್ನ ಸಾಂಬಾರೆಲ್ಲ ಆಗ್ಬೋದು, ಒಂದು ಹಪ್ಪಳ ಇದ್ದರೆ ಮಸ್ತ್ ರುಚಿ ಆಗ್ತವೆ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ. ಈಗ ಮೊದಲು ಒಂದು ಅರ್ಧ ಕೆ ಜಿ ಆಲೂಗಡ್ಡಿನ ನಾನು ಬೇಯಿಸಿ ಇಟ್ಕೊಂಡೀನಿ. ಮೆತ್ತಗೆ ಬೇಯಿಸ್ಕೊಳ್ರಿ, ಗಟ್ಟಿ ಇರಬಾರ್ದು. ನಾವು ಪಲ್ಯಕ್ಕೆ ಮಾಡ್ತೀವಲ್ಲ, ಬೇಯಿಸ್ಕೊತೀವಲ್ಲ, ಅದೇ ಥರ ನಾವು ಬೇಯಿಸ್ಕೊಂಡು ತುರ್ಕೊಂಬಿಡೋಣ. ಕೈಯಿಂದ ಸ್ಮ್ಯಾಶ್ ಮಾಡಿದ್ರೆ ಅಷ್ಟು ಸಣ್ಣಗಾಗಂಗಿಲ್ಲ, ಅದು ಸ್ವ ಸ್ವಲ್ಪ ಗಂಟು ಉಳ್ಕೊಂಬಿಡತ್ತೆ. ಈ ಥರ ತುರ್ಕೊಂಬಿಟ್ರೆ ಮಸ್ತ್ ಈ ಥರ ಎಲ್ಲ ಮೆತ್ತಗೆ ಬರುತ್ತೆ ನೋಡಿರಿ. ಈ ಥರ ಮೆತ್ತಗೆ ಹಾಕೋ ಥರ ತುರ್ಕೊಂಬಿಡೋಣ. ಆನಂತರ ಅದಕ್ಕೊಂದು ಅರ್ಧ ಕೆ ಜಿ ಅವಲಕ್ಕಿನ ತೊಗೊಂಡೀನಿ. ಕರೆಕ್ಟ್ ಅರ್ಧ ಕೆ ಜಿ ತೊಗೊಂಡ್ರೆ ಸಾಕಾಗುತ್ತೆ. ಒಂದು ಬಟ್ಲಷ್ಟು ಹಸಿಮೆಣಸಿನ್ಕಾಯಿ, ಅದ್ರ ಜೊತೆ ಒಂದು ಎರಡು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೀನಿ. ಆನಂತರ ಒಂದು ಬಟ್ಲಷ್ಟು ಕರಿಬೇವು, ಆಮೇಲೆ ಇನ್ನೊಂದು ಬಟ್ಲಷ್ಟು ನಾನು ಕೊತ್ತಂಬರಿನ ತೊಗೊಂಡೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಒಂದು ಕಾಲು ಕಪ್ಪಷ್ಟು, ಅಂದರೆ ಎಂಟು ಗಡ್ಡಿನ ನಾನು ಸೋಸಿ ಇಟ್ಕೊಂಡೀನಿ. ಎರಡು ಸ್ಪೂನಷ್ಟು ಜೀರಿಗೆ, ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳೋಣ. ಅದ್ರ ಜೊತೆ ಒಂದೆರಡು ಲಿಂಬೆಹಣ್ಣು, ಅಂದ್ರೆ ಹುಳಿ ಹುಳಿಯಾಗಿ ಮಸ್ತ್ ಇರ್ತಾವೆ ಈ ಹಪ್ಪಳ. ಈಗ ಮಿಕ್ಸಿ ಜಾರಿಗೆ ನಾವು ಮೊದಲು ಅವಲಕ್ಕಿನ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೋಬೇಕು. ಈ ಪೌಡ್ರನ್ನ ನಾವು ಸಾಣಿಸ್ಕೋಬೇಕು. ಅಂದರೆ ಸ್ವಲ್ಪ ದಪ್ಪ ದಪ್ಪ ಅವಲಕ್ಕಿ ಇದ್ದರೆ ಎಲ್ಲ ನಮಗೆ ಮತ್ತೆ ಜಲ್ಡಿ ಒಳಗೆ ಸಿಗುತ್ತೆ. ನಾವು ಇನ್ನೊಂದು ಸರಿ ನಾವು ಮಿಕ್ಸಿ ಮಾಡಿ ಹಾಕೋಬೋದು. ಈಗೆಲ್ಲನೂ ನಾನು ಅವಲಕ್ಕಿನ ಈ ಥರ ಪುಡಿ ಮಾಡಿ ಇಟ್ಕೊಂಡೀನಿ. ಜಲ್ಡಿ ಒಳಗೆ ಸೋಸ್ಕೊಂಬಿಟ್ರೆ ಕರೆಕ್ಟಾಗಿ ಬರುತ್ತೆ ಇದು. ಹಿಂಗೆ ಸೋಸಿ ಇಟ್ಕೊಂಬಿಡೋಣ. ಆ ನಂತರ ಅದೇ ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನ ದಪ್ಪ ದಪ್ಪಗೆ ಹೆಚ್ಕೊಂಡಿನಿ. ಮಿಕ್ಸಿ ಮಾಡ್ತೀವಲ್ಲ ಸಣ್ಣಗಾಗುತ್ತೆ. ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಜೀರಿಗೆ ತೊಗೊಂಡಿದ್ವಲ್ಲ ಆ ಜೀರಿಗೆ, ಉಪ್ಪು ಎಲ್ಲ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಗೆ ಮಾಡ್ಕೊಳ್ರಿ. ಅಂದರೆ ಹಪ್ಪಳದೊಳಗೆ ಸಿಗಂಗಿಲ್ಲ ಅವು ಲಟ್ಸುವಾಗ. ಇಲ್ಲ ಅಂದ್ರೆ ಹಪ್ಪಳ ದಪ್ಪ ದಪ್ಪ ಆಗ್ಬಿಡ್ತಾವೆ ಲಟ್ಸುವಾಗ. ಈ ಥರ ಸಣ್ಣಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ರಿ, ಪರವಾಗಿಲ್ಲ. ಈಗ ಅವಲಕ್ಕಿ ಪುಡಿಗೆ ನಾನು ತುರಿದಿಟ್ಕೊಂಡಿದ್ನೆಲ್ಲ ಆಲೂಗಡ್ಡೆ, ಆ ಆಲೂಗಡ್ಡೆ ಮತ್ತು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟ್ನ ಹಾಕ್ಕೊಂಬಿಡೋಣ. ಈಗ ಮಿಕ್ಸಿ ಜಾರಿಗೆ ಆ ನಂತರ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ಳೋಣ ಅಂತ. ಎರಡು ಲಿಂಬೆಹಣ್ಣನ್ನ ನಾನು ಹಿಂಡಿ ಹಾಕ್ಕೊಂಡೀನಿ. ಈ ಅರ್ಧ ಕೆ ಜಿ ಅವಲಕ್ಕಿ ಮತ್ತು ಅರ್ಧ ಕೆ ಜಿ ಆಲೂಗಡ್ಡೆ ಇದ್ದರೆ ಒಂದೆರಡು ಲಿಂಬೆಹಣ್ಣು ಬೇಕಾಗುತ್ತೆ. ಈಗ ಕಲಸ್ಕೊಳ್ಳೋಣ. ಕಲಸ್ಕೊಂತ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತ ಹೋಗೋಣ. ಆಲೂಗಡ್ಡೆ ಸ್ವಲ್ಪ ಭಾಳ ಮೆತ್ತಗೆ ಬೆಂದಿದ್ರೆ ನೀರು ಸ್ವಲ್ಪ ಕಡಿಮೆ ಹಿಡಿತೈತಿ.
ಆಲೂಗಡ್ಡೆ ಗಟ್ಟಿ ಇದ್ರೆ ಸ್ವಲ್ಪ ನೀರು ಜಾಸ್ತಿ ಹಿಡಿತೈತಿ. ನಮ್ಗೆ ಕೈಗೆ ಗೊತ್ತಾಗುತ್ತೆ, ನಮ್ಗೆ ಲಟ್ಸೋಕೆ ಎಷ್ಟು ಬೇಕೋ ಅಷ್ಟು ನೋಡಿ ನಾವು ನೀರು ಹಾಕ್ಕೋಬೇಕಾಗತ್ತೆ. ಈಗ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಾಕ್ಕೊಂಡಿನಿ. ಆದರೂ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಇನ್ನೂ ಉದುರು ಉದುರಾಗೇ ಐತಿ. ಯಾಕಂದ್ರೆ ಅವಲಕ್ಕಿ ಪೌಡ್ರ್ ಸ್ವಲ್ಪ ನೀರು ಹಿಡಿಯುತ್ತೆ. ಇದಿಷ್ಟಕ್ಕೂ ನಾನು ಸುಮಾರು ಒಂದು ಇನ್ನೂರು ಗ್ರಾಮ್ ಅಷ್ಟು ಆಗ್ಬೋದು ಅಷ್ಟು ನಾನು ನೀರನ್ನು ಬಳಸ್ಕೊಂಡೀನಿ. ಒಂದೊಂದು ಸರಿ ಅವಲಕ್ಕಿ ಸ್ವಲ್ಪ ಉರುಟಿದ್ರೆ ಸ್ವಲ್ಪ ಜಾಸ್ತಿ ನೀರು ಹಿಡಿಯುತ್ತೆ. ಇಂತಿಷ್ಟ ಅಂತ ನಾವು ಲೆಕ್ಕ ಹಾಕಿ ನೀರು ಹಾಕ್ಕೊಳಕ್ಕಾಗಲ್ಲ. ನಾವು ಲಟ್ಸೋಕೆ ನಮ್ಗೆ ಹೆಂಗೆ ಹದ ಬರುತ್ತೆ ಅಷ್ಟಕ್ಕೆ ನಾವು ನೀರು ಹಾಕ್ಕೋಬೇಕಾಗತ್ತೆ. ಭಾಳ ಗಟ್ಟಿ ಇದ್ರೆ ಸುತ್ತಲೂ ಸೀಳು ಬಿಟ್ಬಿಡ್ತಾವೆ. ಈಗ ಅದನ್ನ ನಾದಿ ಹಿಂಗೆ ಮುಚ್ಚಿಟ್ಬಿಡೋಣ. ಕರೆಕ್ಟಾಗಿ ಒಂದು ಗಂಟೆ ನಾವು ಮುಚ್ಚಿಟ್ಕೊಂಡ್ಬಿಟ್ರೆ ಎಲ್ಲ ನೆಂದು ಮೆತ್ತಗಾಗಿರುತ್ತೆ. ಈಗ ನೋಡಿರಿ, ಒಂದು ಗಂಟೆ ಆದ ನಂತರ ನಾನು ವಾಪಸ್ಸು ಲಟ್ಸಕ್ಕೆ ತೊಗೊಂಡೀನಿ. ಈಗ ಸ್ವಲ್ಪ ತಗೊಳ್ಳೋಣ, ಒಂದಿಷ್ಟಿಷ್ಟೇ ತೊಗೊಂಡು ಒಂದು ಲಟ್ಸು ಮಣಿ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇದು ಕರೆಕ್ಟಾಗಿ ನಮಗೆ ಹಪ್ಪಳ ಬರ್ಬೇಕಂದ್ರೆ ಫ್ರೆಶಿಂಗ್ ಮಿಷನ್ ಇರುತ್ತಲ್ಲ, ಅದ್ರೊಳಗೆ ಭಾಳ ಚಲೋ ಬರ್ತಾವೆ. ಒಬ್ಬೊಬ್ಬರ ಮನ್ಯಾಗ ಫ್ರೆಶಿಂಗ್ ಮಿಷನ್ ಇರಲ್ಲ, ಆವಾಗ ಏನು ಮಾಡೋದು, ಈ ಥರ ಲಟ್ಸ್ಬೇಕಾಗುತ್ತೆ. ಇಲ್ಲ ಕೆಳಗಡೆ ಒಂದು ಮೇಲ್ಗಡೆ ಒಂದು ಪೇಪರ್ ಹಾಕಿ ಲಟ್ಸಿದ್ರು ಆಗುತ್ತೆ. ಆದರೂ ಸುತ್ತಲೂ ಸ್ವಲ್ಪ ಸೀಳು ಸೀಳು ಬರ್ತಾವೆ. ಆಮೇಲೆ ಒಂದು ಪ್ಲೇಟ್ ಅಥವಾ ಒಂದು ಬೌಲ್ ಇಟ್ಟು ಸುತ್ತಲೂ ಇರೋ ಹಿಟ್ಟನ್ನು ತೆಗೆದು ನಾವು ರೌಂಡ್ ಮಾಡ್ಕೊಳ್ಳೋಣಂತ. ಈಗ ಒಂದಿಷ್ಟಿಷ್ಟೇ ನಾವು ಹುಳ್ಳಿ ಹರಿದು ಇಟ್ಕೊಂಡಿವಿ. ಪೂರಿಗೆ ಹರ್ಕೊತೀವಲ್ಲ, ಒಂದಿಷ್ಟಿಷ್ಟೇ ಅಷ್ಟು ಹುಳ್ಳಿನ ನಾವು ಮಾಡಿಟ್ಕೊಳ್ಳೋಣ. ಮಾಡಿಟ್ಕೊಂಡ ನಂತರ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಳ್ಳೋಕೆ ನಾವು ಅವಲಕ್ಕಿ ಪುಡಿನ ಬಳಸ್ಕೋಬೇಕಾಗತ್ತೆ. ಅವಲಕ್ಕಿ ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಪುಡಿ ತೊಗೊಂಡೀನಿ. ಆದರೆ ಇದು ಫ್ರೆಶಿಂಗ್ ಮಿಷನ್ನಲ್ಲೇ ಭಾಳ ಚಲೋ ಬರ್ತಾವೆ. ಒಬ್ಬೊಬ್ರಿಗೆ ಫ್ರೆಶಿಂಗ್ ಮಿಷನ್ ಇರಲ್ಲ ಅಂತ ನಾನು ಲಟ್ಸಿ ತೋರಿಸ್ಕೊಳತ್ತೀನಿ. ಈ ಥರ ಮೇಲೊಂದು ಬಟ್ಲಿಟ್ಟು ಸುತ್ತಲೂ ಇರೋದು ಎಲ್ಲನೂ ನಾವು ಹಿಟ್ಟು ತೊಗೊಂಬಿಟ್ರೆ ನಮಗೆ ರೌಂಡ್ ಶೇಪ್ ಕರೆಕ್ಟಾಗಿ ಬರುತ್ತೆ. ಈ ಥರ ನಾವು ಮಾಡಿ ಹಾಕ್ಕೋಬೋದು. ಇಲ್ಲಾಂದ್ರೆ ನಮ್ಗೆ ಫ್ರೆಶಿಂಗ್ ಮಿಷನ್ ಇದ್ದರೆ ಯಾರ ಹತ್ರ ಆದರೂ ಇದ್ದೇ ಇರುತ್ತೆ. ಸ್ವಲ್ಪ ಒಂದು ದಿವ್ಸದ ಮಟ್ಟಿಗೆ ನಾವು ಇಸ್ಕೊಂಡಾದರೂ ಮಾಡ್ಕೋಬೋದು. ಈಗ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಎಲ್ಲರೂ ತೊಗೊಂಡಿರ್ತಾರೆ. ಈಗಿಲ್ಲ ಅಂದ್ರೆ ಮಾತ್ರ ನಾವು ಈ ಥರ ಅವಲಕ್ಕಿ ಹಿಟ್ಟು ಹಚ್ಕೊಂಡು ನಾವು ಮಾಡ್ಕೋಬಹುದು. ನಾನು ಅದನ್ನು ಸ್ವಲ್ಪನೇ ಮಾಡಿ ತೋರ್ಸಕತ್ತೀನಿ. ಅಂದರೆ ಎಲ್ಲರ ಮನೆಯಲ್ಲೂ ಫ್ರೆಶಿಂಗ್ ಮಿಷನ್ ಇರಲ್ಲ, ಅದಕ್ಕೆ ನಾನು ಸ್ವಲ್ಪ ಈ ಥರ ಲಟ್ಸಿ ತೋರ್ಸೀನಿ. ಆದ್ರೆ ಬಹಳ ರುಚಿ ಇರ್ತಾವೆ, ವರ್ಷಾನುಗಟ್ಲೆ ನಾವು ಇಟ್ಟು ತಿನ್ಬೋದು. ಸಾಯಂಕಾಲ ಚಹಾ ಜೊತೆ ತಮ್ಮ ಮಳೆ ಬಂದಾಗ ಅಥವಾ ಚಳಿ ಚಳಿ ಇದ್ದಾಗ ಚಹಾ ಜೊತೆ ಒಂದೆರಡು ಕರೆದು ತಿನ್ಬೋದು. ಇಲ್ಲಾಂದರೆ ಸ್ವೀಟ್ ಮಾಡಿದ್ರೆ ಬರೀ ಅನ್ನ ಸಾಂಬಾರಿದ್ದರೆ ಆವಾಗೂ ನಾವು ಹಪ್ಪಳನ ಕರೆದು ಊಟದಲ್ಲಿ ತಿನ್ಬೋದು. ಈಗ ನಾನು ಅಷ್ಟು ಹಿಟ್ಟು ಹಚ್ಚಿ ಅಂದರೆ ಅವಲಕ್ಕಿ ಪುಡಿ ಹಚ್ಚಿ ಲಟ್ಟಿಸ್ಕೊಂಡ್ರೆ ಈಗ ಉಳ್ದಿದ್ದನ್ನು ಫ್ರೆಶಿಂಗ್ ಮಿಷನ್ನಲ್ಲಿ ನಾನು ಮಾಡ್ಕೊಳಕತ್ತೀನಿ. ಇದ್ರಲ್ಲಿ ಭಾಳ ಹೊತ್ತಾಗಲ್ಲ, ಒಂದು ಹತ್ತು ನಿಮಿಷಕ್ಕೆ ನಾವು ಅರ್ಧ ಕೆ ಜಿ ಅವಲಕ್ಕಿ ಅರ್ಧ ಕೆ ಜಿ ಆಲೂಗಡ್ಡೆನ ಬಳಸಿ ಮಾಡಿರುವಂಥ ಎಲ್ಲ ಹಿಟ್ಟನ್ನು ನಾವು ಮಾಡ್ಕೋಬೋದು ನೋಡಿರಿ. ಒಂದು ಸರಿ ಫ್ರೆಶ್ ಮಾಡಿದರೆ ಎಷ್ಟು ದೊಡ್ಡದಾಗಿ ಬರ್ತೈತಿ. ಆದರೂ ಇನ್ನೂ ತೆಳುವಾಗಿ ಬರ್ಬೇಕಂದ್ರೆ ಇನ್ನೊಂದು ಟ್ರಿಕ್ಸ್ ಐತೆ. ಏನಂದ್ರೆ ಇದನ್ನು ಇದೇ ಥರ ಒಂದೊಂದು ಒಂದೊಂದು ನಾವು ಮಾಡ್ಕೋಬೇಕು. ಸುಮಾರು ನಾಲ್ಕು ಅಥವಾ ಐದು ನಾವು ಮಾಡಿ ಇಟ್ಕೋಬೇಕು. ಅಂದ್ರೆ ಕರೆಕ್ಟಾಗಿ ಅದ್ರ ಮೇಲೆ ಒಂದ್ರ ಮೇಲೊಂದು ಹಾಕ್ಕೋಬೇಕು ನಾವು. ಮೇಲಿರೋ ಪ್ಲಾಸ್ಟಿಕ್ ಪೇಪರ್ ತೆಗೆದು ಇನ್ನೊಂದು ಪೇಪರ್ ಇಟ್ಕೊಂಡು ಒಂದು ಪೇಪರ್ ಮಾತ್ರ ನಾವು ಅದರಲ್ಲಿ ಬಿಡಬೇಕು. ಬಿಟ್ಟು ಮತ್ತು ಇದೇ ಥರ ಎಲ್ಲನೂ ಫ್ರೆಶ್ ಮಾಡಿಕೊಂಡು ಒಂದು ನಾಲ್ಕು ಆದ ನಂತರ ಇನ್ನೊಂದು ಸರಿ ಮತ್ತೆ ನಾವು ಫ್ರೆಶ್ ಮಾಡಬೇಕು. ಭಾಳ ತೆಳ್ಳಗೆ ಬರ್ತಾವೆ ಅವಾಗ. ನೋಡಿರಿ, ಇನ್ನೂ ಇಷ್ಟು ದೊಡ್ಡದಾಯಿತು. ಈ ಥರ ಒಂದೊಂದೇ ನಾವು ಫ್ರೆಶ್ ಮಾಡಿದಾಗ ಸ್ವಲ್ಪ ದಪ್ಪ ಬರ್ತಾವೆ. ನಾಲ್ಕು ಐದು ಸೇರಿಸಿ ಮತ್ತೆ ಇನ್ನೊಂದು ಸರಿ ನಾವು ಫ್ರೆಶ್ ಮಾಡಿದ್ರೆ ಭಾಳ ತೆಳ್ಳಗೆ ಬರ್ತಾವೆ. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿರಿ. ಈಗ ಒಂದೊಂದಾಗಿ ನಾವು ಮಾಡಿಟ್ಕೊಳ್ಳೋಣ. ಒಂದು ನಾಲ್ಕು ಒಂದ್ರ ಮೇಲೆ ಒಂದು ಇಟ್ಕೋಂತ ಹೋಗಬೇಕು ಮಾಡಿ ಮಾಡಿ. ಅಂದರೆ ಒಂದೇ ಸರಿ ಒಂದು ನಾಲ್ಕೈದು ಆದ ನಂತರ ಇನ್ನೊಂದು ಸರಿ ಫ್ರೆಶ್ ಮಾಡಬೇಕು. ಆವಾಗ ನಮಗೆ ತೆಳ್ಳಗೆ ಬರ್ತಾವೆ. ಇಲ್ಲ ಅಂದ್ರೆ ಭಾಳ ದಪ್ಪ ಆಗ್ಬಿಡ್ತಾವೆ. ತಿನ್ನುವಾಗ ರುಚಿ ಇರ್ತಾವೆ, ಆದ್ರೆ ಸ್ವಲ್ಪ ವಯಸ್ಸಾದವ್ರಿಗೆ ತಿನ್ನೋಕೆ ಕ ಸ್ವಲ್ಪ ದಪ್ಪ ದಪ್ಪ ಅನ್ನಿಸ್ತಾವೆ. ಹುಡುಗರೆಲ್ಲ ತಿಂದ್ಬಿಡ್ತಾರೆ, ಆದ್ರೆ ಅಷ್ಟು ಸ್ಮೂತಾಗಿ ಬರಲ್ಲ. ಸ್ವಲ್ಪ ತೆಳ್ಳಗಾದ್ರೆ ಭಾಳ ರುಚಿ ಇರ್ತಾವೆ, ಪ ಭಾಳ ಪಳ್ಳು ಬರ್ತಾವೆ. ಅದಕ್ಕೆ ಸ್ವಲ್ಪ ತೆಳ್ಳಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗನ ನಾವು ಮಾಡ್ಕೋಬೇಕಾಗುತ್ತೆ. ಈಗ ಒಂದೊಂದಾಗಿ ಲಟ್ಟಿಸಿ ಒಂದ್ರ ಮೇಲೊಂದು ಇಟ್ಟು ಒಂದು ನಾಲ್ಕು ಅಥವಾ ಐದಾದ ನಂತರ ಈ ಥರ ಇನ್ನೊಂದು ಸರಿ ಫ್ರೆಶ್ ಮಾಡಬೇಕು. ಸ್ವಲ್ಪ ಜೋರಾಗಿ ಫ್ರೆಶ್ ಮಾಡಿದರೆ ನೋಡಿರಿ ಎಷ್ಟು ದೊಡ್ಡವಾಗ್ಯಾವಂತ. ಇವನು ನಾವು ಒಣಗಿ ಹಾಕಬೇಕು. ಒಂದಿನ ನಾವು ಹಿಟ್ಟು ಹಚ್ಚಾದರೂ ಲಟ್ಟಿಸ್ಕೊಳ್ಳಿ, ಅಂದರೆ ಹಿಟ್ಟಂದರೆ ಅವಲಕ್ಕಿ ಪೌಡ್ರ್ ಹಾಕಿ ಆದರೂ ಲಟ್ಟಿಸ್ಕೊಳ್ರಿ. ಇಲ್ಲಾಂದ್ರೆ ಈ ಥರ ಫ್ರೆಶ್ ಮಾಡಿದ್ರೂ ಒಂದು ದಿವಸ ಒಳಗಡೆ ಅಂದರೆ ನೆರಳೊಳಗೆ ನಾವು ಒಣಗಿಸ್ಬೇಕು. ಡೈರೆಕ್ಟ್ ಬಿಸಿಲಲ್ಲಿ ಮಾತ್ರ ಒಣಗಿಸ್ಬೇಡ್ರಿ, ಎಲ್ಲ ಸೀಳು ಸೀಳು ಬಿಟ್ಬಿಡ್ತಾವೆ. ಆಮೇಲೆ ಫ್ಯಾನ್ ಹಾಕಬೇಡ್ರಿ ಯಾವುದೇ ಕಾರಣಕ್ಕೂ. ಫ್ಯಾನ್ ಹಾಕಿದ್ರೂ ಅಷ್ಟು ಕರೆಕ್ಟಾಗಿ ಒಣಗಂಗಿಲ್ಲ ಇವು. ಫ್ಯಾನ್ ಇಲ್ಲದೆ ಇರೋ ಜಾಗದೊಳಗೆ ನಾವು ಒಂದಿನ ನೆರಳೊಳಗೆ ಒಣಗಿಸಿ ಆ ನಂತರ ಮಾರನೇ ದಿವಸ ಬಿಸಿಲಿಗೆ ಹಾಕ್ಕೋಬೇಕಾಗತ್ತೆ. ಈಗ ನೋಡಿರಿ, ನಾವು ಹಿಟ್ಟು ಹಚ್ಚಿ ಲಟ್ಸಿದ್ದು ಹಪ್ಪಳ ಹಿಂಗಾಗ್ಯಾವು. ಮಾರನೇ ದಿವಸ ಬೆಳಗ್ಗೆ ಇದು ಅಲ್ಲೇ ಒಣಗಿಬಿಟ್ಟಿರ್ತಾವೆ. ಅಷ್ಟು ಈಗ ಬ್ಯಾಸ್ಗೆ ಎಲ್ಲ ಆ ಕುದಿಗೆನ ಒಣಗಿಬಿಟ್ಟಿರ್ತಾವೆ. ಇವು ನೋಡಿರಿ ಎಷ್ಟು ಸಣ್ಣ ಆಗ್ಯಾವ, ಎಷ್ಟು ದೊಡ್ಡ ದೊಡ್ಡ ಇದ್ವಲ್ಲ ನಾವು ಹಾಕಿದಾಗ, ಈಗ ಇಷ್ಟಿಷ್ಟು ಸಣ್ಣ ಸಣ್ಣ ಆಗ್ಯಾವು. ಮತ್ತು ಕರೆದಾಗ ಭಾಳ ದೊಡ್ಡವು ಆಗ್ತಾವೆ ಇವು. ಈಗ ಬೆಳಗ್ಗೆ ಈ ಥರ ಒಣಗಿಬಿಟ್ಟಾವ. ಆದರೂ ನಾವು ಒಂದು ಅರ್ಧ ತಾಸು ಬಿಸಿಲಿಗೆ ಹಾಕಲೇಬೇಕು. ಬಿಸಿಲಿಗೆ ಹಾಕಿದ್ರನ ನಾವು ಎಷ್ಟು ದಿನ ಇಟ್ಟರೂ ಹಪ್ಪಳ ಕೆಡೋಂಗಿಲ್ಲ. ಈಗ ಮೇಲೆ ಟೆರೆಸ್ ಮೇಲೆ ನಾನು ಬಿಸಿಲಿಗೆ ಒಣಗಿ ಹಾಕ್ಕೊಂಡಿನಿ. ಒಂದು ಅರ್ಧ ಕೆ ಜಿ ಆಲೂಗಡ್ಡೆ ಮತ್ತು ಅರ್ಧ ಕೆ ಜಿ ಅವಲಕ್ಕಿ ಸೇರಿಸಿ ಮಾಡಿದ್ರೆ ನೂರು ನೂರ ಇಪ್ಪತ್ತು ನಮಗೆ ಹಪ್ಪಳಗಳು ಆಗ್ತಾವೆ. ನಾವು ಸ್ವಲ್ಪ ಸೈಜ್ ದೊಡ್ಡ ಹರಿದ್ರೆ ನೂರು ಆಗ್ತಾವೆ, ಇಲ್ಲಾಂದ್ರೆ ನೂರ ಇಪ್ಪತ್ತು ಹಪ್ಪಳ ಆಗ್ತಾವೆ. ಈಗ ಎಣ್ಣೆ ಒಳಗೆ ಕರಿಯೋಣ. ನೋಡಿರಿ ಎಷ್ಟು ಸಣ್ಣ ಇದ್ವಲ್ಲ, ಎಣ್ಣೆ ಒಳಗೆ ಕರೆದ್ರೆ ಇಷ್ಟು ದೊಡ್ಡವು ಆಗ್ತಾವೆ. ಆಮೇಲೆ ತಿನ್ನಕ್ಕೆ ಮಾತ್ರ ಭಾಳ ರುಚಿ ಇರ್ತಾವೆ. ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಉಳ್ಳಾಗಡ್ಡಿ ಮಸ್ತ್ ರುಚಿ ಇರ್ತಾವೆ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಒಂದು ಕಾಲು ಕೆ ಜಿಯಷ್ಟು ಹಾಕಿ ಮಾಡಿ ನೋಡಿರಿ, ನೀವು ಗೊತ್ತಾಗುತ್ತೆ. ಎಷ್ಟು ದಿನ ಇಟ್ಟರೂ ಹಾಳಾಗಂಗಿಲ್ಲ, ಅಷ್ಟು ಚಲೋ ಇರ್ತಾವೆ. ಸಾಯಂಕಾಲ ಬಿಸಿ ಬಿಸಿ ಚಹಾ ಮಾಡಿ ಒಂದೆರಡು ಹಪ್ಪಳ ಕರಿದು ತಿಂದುಬಿಟ್ರೆ ಮಸ್ತ್ ರುಚಿ ಇರ್ತಾವೆ. ಬಾಯಿಗೆಲ್ಲ ಉಪ್ಪು ಖಾರ ಭಾಳ ಟೇಸ್ಟ್ ಅನ್ನಿಸ್ತಾವೆ. ಆಮೇಲೆ ಸ್ವೀಟ್ ಮಾಡಿದಾಗಂತೂ ನಮಗೆ ಸೈಡ್ ತಿನ್ನೋದಕ್ಕೆ ಸಂಡ್ಗೆ ಹಪ್ಪಳ ಮಜ್ಜಿಗೆ ಮೆಣ್ಸಿನ್ಕಾಯಿ ಈ ಥರ ಬೇಕಾಗ್ತಾವೆ ನೋಡಿರಿ. ಅವಾಗ ಈ ಥರ ಹಪ್ಪಳನೂ ಭಾಳ ರುಚಿ ಇರ್ತಾವೆ. ನೀವು ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.